ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ನಾನು ಅಮ್ಮ ಬಂದಿದ್ರಲ್ವ, ಸೂಪರ್ ಮಾರ್ಕೆಟ್ಗೆ ಹೊರಟ್ವಿ. ಅಂದರೆ ನಮ್ಮ ಊರು, ಅಂದರೆ ನಮ್ಮ ತಾಲೂಕು ಚನ್ನಗಿರಿಯಲ್ಲಿ ಒಂದು ತುಮಕೂಸಿಂದ ಒಂದು ಚಿಕ್ಕ ಸೂಪರ್ ಮಾರ್ಕೆಟ್ ಆಗಿದೆ. ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ organic ದಿನಸಿಗೆ ಹೆಚ್ಚು ಒತ್ತು ಕೊಟ್ಟು organic ದಿನಸಿ ಜಾಸ್ತಿ ಸಿಗುತ್ತೆ ಅಲ್ಲಿ. ನನಗೆ ಸಿಯಾಟಿಕ್ ನರ್ವ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ನಿಂತ್ಕೊಳ್ಳೋಕ್ಕೆ ಕುತ್ಕೊಳ್ಳೋಕ್ಕೆ ಆಗ್ತಾನೇ ಇಲ್ಲ. ಆ ಒಂದು ಪ್ರಾಬ್ಲಮ್ ಸ್ವಲ್ಪ ರೆಸ್ಟಲ್ಲೇ ಇರಬೇಕಂತ ನನಗೆ ಡಾಕ್ಟ್ರು ಸಜೆಸ್ಟ್ ಮಾಡಿರೋದ್ರಿಂದ ದಾವಣಗೆರೆ ತನಕ travel ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಇಲ್ಲಿ ಚನ್ನಗಿರಿಗೆ ಹೋಗಿ ಸ್ವಲ್ಪ ದಿನಸಿ ತೊಗೊಂಬರೋಣ ಅಂದ್ಕೊಂಡು ಅಮ್ಮನ್ನ ಕರ್ಕೊಂಡು ನಾವು ಹೊರಟ್ವಿ. ಸ್ವಲ್ಪ ಹೊತ್ತು ಏನಂದರೆ ಮ್ಯಾಕ್ಸಿಮಮ್ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ನಿಂತ್ಕೊಳ್ಳೋಷ್ಟರಲ್ಲಿ ನನಗೆ ಇವಾಗ ಪೇಯ್ನ್ ಜಾಸ್ತಿ ಆಗ್ತಾಯಿದೆ. ನನಗೂ ಇದ್ರದ್ದು ಅಷ್ಟಾಗಿ ರೆಮಿಡಿ ಗೊತ್ತಿಲ್ಲ, ಹೊಸದಾಗಿ ಇದು ಯಾರಿಗೂ ಆಗಿಲ್ಲ ಫ್ಯಾಮಿಲಿಯಲ್ಲಿ, ನನಗೆ ಮೊದಲ ಅನುಭವ. ಡಾಕ್ಟ್ರಂತೂ ತುಂಬ ಹೊತ್ತು ಕುತ್ಕೋಬೇಡಿ ಅಂತಲೂ ಹೇಳಿದ್ದಾರೆ, ತುಂಬ ಹೊತ್ತು ನಿಂತ್ಕೋಬೇಡಿ ಅಂತಲೂ ಹೇಳಿದ್ದಾರೆ. ಮಲ್ಗೆ ಇರೋಕ್ಕಂತೂ ಆಗಲ್ಲ ಅಲ್ವಾ. ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ನಮ್ಮ ಬ್ರೇಕ್ ಎಲ್ಲೆಲ್ಲಿ ಇರುತ್ತೆ ಅಂತ ಹೇಳಿ ಸ್ವಲ್ಪ ಹೋಗ್ತಾ ಹೋಗ್ತಾ ಅಂದರೆ ಚಾಟ್ಸು ಬಿಸ್ಕೆಟ್ಸು ಅದೆಲ್ಲ ಇರೋ ಕಡೆ ನಾವೆಲ್ಲೂ ಬ್ರೇಕ್ ತೊಗೊಳ್ಳೋದೇ ಇಲ್ಲ, ಅಂದರೆ ಹೋಗ್ತಾ ಇರೋದೆ. ನನಗೆ ಪಂಪ್ಕಿನ್ ಸೀಡ್ಸು ಅಂದರೆ ಈ ಬೀಜಗಳು, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ, ಇದೆಲ್ಲ ಬೀಜಗಳು ಬೇಕಿತ್ತು, ಅಮ್ಮಂಗೂ ಬೇಕಿತ್ತು. ಅದು ಸ್ವಲ್ಪ ಡೇಟ್ಸ್ ಖಾಲಿಯಾಗಿತ್ತು. ಹಾಗೆ ಉಪ್ಪು ಅಂದರೆ ಹಿಮಾಲಯನ್ ಪಿಂಕ್ ಸಾಲ್ಟ್ ಕೂಡ ಖಾಲಿಯಾಗಿತ್ತು. ಬ್ಯಾಂಗ್ಳೂರ್ಗೆ ಹೋದಾಗ ಕೂಡ ನನಗೆ ಫ್ರೆಶ್ ಆನ್ಗೆ ಹೋಗೋಕ್ಕಾಗಲಿಲ್ಲ. ಕೆಲವೊಂದು ತೀರಾ ಬೇಕಾಗಿರುವಂಥದ್ದನ್ನು ನಾನು ಇಲ್ಲಿ ತೊಗೊಂಡೆ. ಮೀಡಿಯಮ್ ಅವಲಕ್ಕಿ ಬೇಕಿತ್ತು ನನಗೆ. ಕೆಲವೊಂದು ದಿನಸಿ ನಾನು ತುಂಬ ಸೆಲೆಕ್ಟಿವು, ತುಂಬ ಸೆಲೆಕ್ಟಿವು. ಸೂಪರ್ ಮಾರ್ಕೆಟಿಗೆ ಹೋಗೋ ಅವಶ್ಯಕತೆ ಬೀಳೋದು ಯಾವಾಗ ಗೊತ್ತಾ, ನಮಗೆ ಈ ಏನದು ಬಾತ್ರೂಮ್ ಕ್ಲೀನರ್, ಟಾಯ್ಲೆಟ್ ಕ್ಲೀನರು ಅಥವಾ ಡಿಟರ್ಜೆಂಟ್ ಸೋಪ್ಸು, ಲಿಕ್ವಿಡ್ಸು ಇದೇನಾದರೂ ಖಾಲಿಯಾಗಿದೆ ತೊಗೊಳ್ಳೇಬೇಕು ಅಂದರೆ ಸೂಪರ್ ಮಾರ್ಕೆಟ್ಗೆ ಹೋಗಲೇಬೇಕಾಗತ್ತೆ. ಇನ್ನು ಬಾಕಿ ಎಲ್ಲ ಮನೆ ಬಾಗಿಲಿಗೆ ಬರುತ್ತೆ. ನಾವು ಆರ್ಡ್ರ್ ಮಾಡಿದರೆ ನಿಮ್ಗೆ ಗೊತ್ತು, ನಮ್ಮಲ್ಲಿ organic ದಿನಸಿ ಸಿಕ್ಕಾಪಟ್ಟೆ ಸಿಗೋದ್ರಿಂದ ನಮ್ಗೆ ಯಾವ ಟೆನ್ಷನ್ನೂ ಇಲ್ಲ ದಿನಸಿ ಕೊಂಡ್ಕೋಬೇಕು ಅಂತ. ನೋಡಿ ಇಲ್ಲಿ ಬೀಜಗಳನ್ನೇ ಸಿಗ್ ತೊಗೊಳ್ತಾ ಇದ್ದೀವಿ ಹೆಚ್ಚಾಗಿ ನಾವು. ಸೊ ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೋಗಿ ಸೂಪರ್ ಮಾರ್ಕೆಟ್ಗೆ ಅಮ್ಮ ನಾನು, because ಈಗ ಹೊಸದಾಗಿ ಶಾಪ್ ಶುರುವಾಗಿರೋದು, ನಾನು ಹೇಳ್ದಂಗೆ organic ಗ್ರಾಸರಿ ಸಿಗುತ್ತೆ, ಕೆಲವೊಂದು organic ಸಿಗುತ್ತೆ, ಆಮೇಲೆ ಇನ್ನೇನು ಸಿರಿಧಾನ್ಯ ಸಿಗುತ್ತೆ. ಸ್ವಲ್ಪ ಖಾಲಿಯಾಗಿ ಸಾಮಾನುಗಳು ತೊಗೊಂಬರೋಣ ಅಂದ್ಕೊಂಡು ಹೋದ್ವಿ. ಹಾಂ, ಏಲಕ್ಕಿ. ಪೂರ್ಣಿಮಾ ಆ್ಯಕ್ಚುಲಿ ನಾನು ಕಾಫಿ ಮತ್ತು ಟೀ ಪೌಡ್ರ್, ಕಾಫಿ ಸ್ವಲ್ಪ ಒಂದು ಅರ್ಧ K G coffee powder order ಮಾಡಿದ್ದೆ. ನೀವು ನೋಡಿದ್ರಿ, ಕಾಫಿ ಮಾಡಿ ಕೂಡ ಕೊಟ್ಟೆ ಅಮ್ಮನಿಗೆ. ಹಾಗೆ ಟೀ ಪೌಡ್ರ್ ಆರ್ಡ್ರ್ ಮಾಡಿದೆ. ಇವ್ರದ್ದು ಮಸಾಲಾ ಟೀ ಆ್ಯಕ್ಚುಲಿ ಸ್ವಲ್ಪ ಫೇಮಸ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಏನು ಗೊತ್ತಾ, ಇವ್ರ ತೋಟದಲ್ಲೇ ಬೆಳೆದಿರೋಂಥ ಶುಂಠಿ ಏಲಕ್ಕಿ ಬಳಸ್ಬಿಟ್ಟು ಮಾಡೋದ್ರಿಂದ ಆ ಮಸಾಲಾ ಟೀ ಸಕ್ಕತ್ತಾಗಿರುತ್ತೆ. ಏನಂದರೆ ಬರೀ ಟೀ ಅಷ್ಟೇ ಇರಲ್ಲ, ಅಂದರೆ ಬರೀ ಮಸಾಲ ಅಂದ ತಕ್ಷಣ ನಾವೇನು ಅನ್ಕೋತೀವಿ, ಲವ್ ಶುಂಠಿ ಏಲಕ್ಕಿ ಅನ್ಕೋತೀವಲ್ವಾ, ಇದರಲ್ಲಿ ಏನೇನಿದೆ ಅಂತ ಹೇಳ್ಬಿಡ್ತೀನಿ ನಾನು. ಹಾಂ, ಈ ಟೀ ಪೌಡರಲ್ಲಿ ನಿಮಗೆ ಬರೀ ಟೀ ಪೌಡರ್ ಅಲ್ಲ, ಇದರಲ್ಲಿ ಹೈಬಿಸ್ಕಸ್ಸು ಅಂದರೆ ದಾಸವಾಳ, ತುಳಸಿ, ಮೆಣಸು, ಜಿಂಜರು, ಕಾರ್ಡಮಮ್ಮು, ಕನ್ನಡದಲ್ಲಿ ಬಾಯಲ್ಲೇ ಬರ್ತಾ ಇಲ್ಲ, ಶುಂಠಿ ಮತ್ತು ಏಲಕ್ಕಿ ಇಷ್ಟು ಇದೆ ಇದರಲ್ಲಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಯೂಶ್ವಲಿ ನಾನು ಟೀ ನಾನು ಮಾಡ್ಕೊಂಡು, ನಮ್ಮಲ್ಲಿ ಟೀ ಸ್ವಲ್ಪ ಟೀ ಲವರ್ಸ್ ಅಂತಲೇ ಹೇಳ್ಬೋದು. ಟೀ ನಾವು ಕುಡಿತೀವಿ, ಅದ್ರ ಜೊತೆಗೆ ನಮ್ಮ ಕೆಲಸದವ್ರಿಗೂ ಮಾಡ್ಕೊಡ್ತೀವಿ. ಅವರೆಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿದೆ ಮೇಡಮ್ ಟೀ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇದು ನಾರ್ಮಲ್ ಟೀ ಪೌಡರು, ಇದರಲ್ಲಿ ಏನಿರಲ್ಲ. ಸಕಲೇಶ್ಪುರದಲ್ಲೇ ಬೆಳೆಯುವಂಥ ಈ ಟೀ ಪೌಡರ್, ಓಕೆ, ಆ ಒಂದು ಬೆಟ್ಟದ ರೀಜನಲ್ಲೇ ಬೆಳೀತಾ ಇರೋಂಥ ಟೀ. ಇದರಲ್ಲಿ ಬೇರೆ ಯಾವುದೇ ಒಂದು ವಸ್ತುನೂ ಮಿಕ್ಸ್ ಆಗಿಲ್ಲ, pure ಟೀ ಪೌಡರ್ ಇದು. ತುಂಬ ಇದಂತೂ ಸಖತ್ತಾಗಿದೆ, ಎಲ್ರಿಗೂ ಇಷ್ಟ ನಮ್ಮ ಮನೇಲಿ. ಬಟ್ ಈ ಮಸಾಲ ಟೀ ಅಪರೂಪಕ್ಕೆ, ಅಂದರೆ ಎರಡು ದಿನಕ್ಕೂ ಮೂರು ದಿನಕ್ಕೂ ಒನ್ ಟೈಮ್ ಅಂತೂ ಒಂದು ಸ್ವಲ್ಪ ಆಫ್ ಅನಿಸಿದಾಗ ಇದನ್ನು ಕುಡಿತೀವಿ, ತುಂಬ ಚೆನ್ನಾಗಿದೆ ಇದು. ಸೊ ಪೂರ್ಣಿ ಮಾತ್ರ ಸ್ವಲ್ಪ ನನ್ನಂದರೆ ಸಿಕ್ಕಾಪಟ್ಟೆ ನೋಡಿ, ನೀವು ನೋಡ್ದಂಗೆ ನಾನು ತುಂಬ ತರಿಸಿಲ್ಲ. ಇಷ್ಟು ತರಿಸಿದ್ರೆ ಒಂದು ತಿಂಗಳಾಗತ್ತಾ ಅಂದರೆ ಇಲ್ಲ, ಇಲ್ಲ ತಿಂಗಳಲ್ಲಾಗಲ್ಲ. ಈ ಮಸಾಲ ಟೀ ಪೌಡರ್ ರೇರಾಗಿ ಯೂಸ್ ಮಾಡ್ತೀವಿ. ಇದು ಇನ್ನೂ ಸ್ಟಾಕ್ ಇದೆ, ಆಗಲೇ ತರಿಸ್ದೆ. ಹಾಗೆ ಪೂರ್ಣಿಮಾ ಇನ್ನು ಕೆಲವೊಂದು ಹೊಸ ಹೊಸ ಇನ್ವೆನ್ಷನ್ಸ್ ಅಂದರೆ ಏನೋ ಒಂದು ಹೊಸದು ಕಂಡುಹಿಡ್ದಿದ್ದಾರೆ. ಇದನ್ನ ಆ್ಯಕ್ಚುಲಿ ನಿಮಗೆ ತೋರ್ಸಕ್ಕಂತಾನೆ ಕಳಿಸಿದ್ದಾರೆ. ನೋಡೋಣ ಏನೇನಿದೆ ಅಂತ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಹಾಗೆ ಒಂದು ಸ್ಪೆಷಾಲಿಟಿ ಕೂಡ ಹೇಳಿದ್ದಾರೆ ಅದರದ್ದು, ಏನಂತ ನೋಡೋಣ. ಹಾಂ, ಇದು ಬಿಡಿ ಬ್ಲ್ಯಾಕ್ ಪೆಪ್ಪರು ನಾನೇ ಹೇಳಿದೆ. ಎಲ್ಲ ಏಲಕ್ಕಿ, ಶುಂಠಿ ಎಲ್ಲ ಇದು ಮಾಡ್ತೀರಾ, ನಿಮ್ಮಲ್ಲಿ ಬೆಳೆಯುವಂಥ ಒಂದು ಮೆಣಸಿನ ಪುಡಿನ ಯಾಕೆ ತಯಾರಿಸ್ಬೋದು ಬಾ ತಯಾರಿಸ್ಬಾರ್ದು ಅಂತ. ನಮಗೆ ಅಥೆಂಟಿಕ್ ಆಗಿರುವಂಥ ಮೆಣಸಿನ ಪುಡಿ ಬೇಕಿತ್ತು. ಇದು ನೋಡಿ, ಕರಿ ಮೆಣಸಿನ ಪುಡಿ, ಹಾಗೆ ಕರಿ ಮೆಣಸು. ಹೌದು, ಇದು ನಾನು ಇದು ನಾನೇ ಹೇಳಿದ್ದು. ಅಂದರೆ ಮೆಣಸು ಇನ್ನೂ ಇತ್ತು, ಮೆಣಸು ನಾನು ಹೇಳಿಲ್ಲ, ಮೆಣಸು ಇನ್ನೂ ಮನೇಲಿ ತುಂಬ ಇದೆ. ಮೆಣಸು ಕಳಿಸಿದ್ದಾರೆ ಪಾಪ. ಬಟ್ ಮೆಣಸಿನ ಪುಡಿ ಮಾಡಿ, ನಿಮ್ಮದೇ ಒಂದು ಮೆಣಸು ಇರುವಾಗ ನೀವ್ಯಾಕೆ ಮೆಣಸಿನ ಪುಡಿ ಮಾಡಿಕೊಡ್ಬಾರ್ದು? ನಮಗೆ ರಸಮ್ಗೆಲ್ಲ ಹಾಕೋಕ್ಕೆ ಜೀರಿಗೆ ಪುಡಿ ಮೆಣಸಿನ ಪುಡಿ ಇದ್ಬಿಟ್ರೆ ಪಟ್ ಅಂತ ಆಗತ್ತೆ. ನಮ್ಮ ಉಮಾ ಖಾರದ ಪುಡಿ ಮಾಡ್ಕೊಡ್ತಾರಲ್ಲ, ಅವ್ರು ಜೀರಿಗೆ ಪುಡಿ ಕೂಡ ಮಾಡ್ತಾರೆ. ಇದೆಲ್ಲ ಮನೇಲಿ ಮಾಡ್ಕೋಬೋದು ನಾವು ಹೆಣ್ಮಕ್ಳು ಅಂತ ನಿಮ್ಗೆ ಅನ್ಸಿದ್ರೆ, ಈ ಒಂದು ಅಥೆಂಟಿಕ್ ಆಗಿರುವಂಥ ವಸ್ತುಗಳು ನಮಗೆ ಸಿಗ್ಬೇಕಲ್ಲ ಇಲ್ಲಿ, ಅಂದರೆ ಸಿಕ್ಕತ್ತೆ. ನಮ್ ನಿಜ ಹೇಳ್ತೀನಿ, ಒನ್ ಟೈಮ್ ನೀವು ಎಲ್ಲದನ್ನೂ ಅಷ್ಟೇ ಆ ರೀಜನಲ್ಲಿ ಬೆಳೆಯೋದನ್ನ ಟೇಸ್ಟ್ ಮಾಡಬೇಕು, ಹಾಗೆ ನೀವು ಸೂಪರ್ ಮಾರ್ಕೆಟಲ್ಲಿ ಕೊಂಡ್ಕೊಂಬಂದಿರೋದನ್ನು ಟೇಸ್ಟ್ ಮಾಡಬೇಕು. ಆಗಲೇ ನಿಮಗೂ ವ್ಯತ್ಯಾಸಗಳನ್ನು ಗೊತ್ತಾಗೋದು. ಬನ್ನಿ, ಇದು ಮೋಸ್ಟ್ ಲವಿಂಗ್ ಪಾರ್ಟ್, ನನಗೂ ನನ್ನ ಫೇವ್ರೇಟ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಒಂದೆರಡು ನಾನು ಆರ್ಡರ್ ಮಾಡಿದ್ದು, ಬಟ್ ಒಂದೆರಡು ಅಲ್ಲ. ಇದು ನಿಮಗೆ ನೆನ್ನೆಯಿಂದ ಇದನ್ನೇ ಹೇಳ್ತಾ ಇದ್ದೀನಿ, ಯಾಕೆ ಗೊತ್ತಾ, ನನಗೇನು ಗೊತ್ತಿರುತ್ತಲ್ವ, ನಾನು ಆರ್ಡರ್ ಮಾಡ್ಕೊಂಡು ಹಾಗೆ ಎಲ್ಲದನ್ನು ಎಲ್ಲರೂ ಬಳಸೋಕ್ಕಾಗಲ್ಲ. ನಮಗೆ ಏನು ಫೇವ್ರೇಟ್ ಅಥವಾ ಏನು ಬೇಕೋ ಅದನ್ನು ನಾವು ಬಳಸ್ಬೋದಲ್ವಾ. ಸೊ ಅದೇ ಥರ ನಾನು ಇದನ್ನು ಪೂರ್ಣಿ ಮಾತ್ರ ಹೇಳಿ ನಾನು ಕೆಲವೊಂದನ್ನು ಆರ್ಡರ್ ಮಾಡಿದ್ದೆ. ಅಂದರೆ ಓಕೆ.
ಇಲ್ಲಿ ನಾನು ಒಂದು ಎರಡು ಕಪ್ಗಾಗೋ ಟೀಗಾಗೋಷ್ಟು ಹಾಲನ್ನ ಇಟ್ಟಿದ್ದೀನಿ. ಹಾಲು ಮತ್ತು ನೀರನ್ನ ಮಿಕ್ಸ್ ಮಾಡಿದ್ದೀನಿ. ಯೂಶ್ವಲಿ ಟೀ ಮಾಡೋ ಕರೆಕ್ಟ್ ಪ್ರಾಸೆಸ್ ಹೇಳ್ತೀನಿ. ಫಸ್ಟು ಟೀನ ನೀರಲ್ಲಿ ಕುಸ್ ಬಿಸಿ ನೀರಲ್ಲಿ ಟೀ ಪೌಡ್ರ್ ಹಾಕಿ ಚೆನ್ನಾಗಿ ಕುದಿವಾಗ ನಾವು ಹಾಲು ಹಾಕ್ಬಿಟ್ಟು ಆಮೇಲೆ ಸಕ್ಕರೆನೋ ಬೆಲ್ಲನೋ ಹಾಕ್ಕೊಂಡು ಟೀ ಮಾಡಿದ್ರೆ ಅದು correct method of making tea. But ನಮಗೆ ಸ್ವಲ್ಪ ನೀರು ನೀರು ಟೀ ಇಷ್ಟ ಆಗಲ್ಲ. ನಮ್ಮನೇಲಿ ಸ್ಪೆಷಲಿ ನಮಗೆ ನೀರು ಟೀ ಇಷ್ಟ ಆಗೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಹಾಲಿನ ಜೊತೆನೇ ನೀರು ಹಾಕಿ ಇಟ್ಬಿಡ್ತೀನಿ. ಇದೊಂಚೂರು ಬಾಯ್ಲ್ ಬರ್ತಾ ಇದೆ ಅಂದಾಗ ನಾವು ಟೀ ಪೌಡ್ರ್ ಹಾಕೋಣ. ಈಗ ಹಾಲು ಕುದಿಲಿಕ್ಕೆ ಬಂದಿದೆ. ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಟೀ ಪೌಡ್ರ್ ಹಾಕ್ತೀನಿ. ನಾನು ಇದನ್ನೇ ಹೇಳೋದು ಅಂದರೆ, ಈಗ ಟೀ ಪೌಡರ್ ಅಂದ ತಕ್ಷಣ ನಾರ್ಮಲಾಗಿ ಬೆಟ್ಟದಲ್ಲಿ ಹಿಲ್ ಸ್ಟೇಷನ್ಸಲ್ಲಿ ಆ ಒಂದು ಬಿಸಿಲು ಕಾಯಬೇಕು, ಬೆಳಗ್ಗೆ ಬೀಳೋ ಇಬ್ಬನಿ ಆ ಟೀ ಲೀವ್ಸ್ ಮೇಲೆ ಕುತ್ಕೋಬೇಕು, ಅದನ್ನು ಹೀರ್ಕೊಂಡು ಆ ಸೂರ್ಯನ ಕಿರಣದ ಜೊತೆಗೆ ಆ ಬರುವಂಥ ಅಥೆಂಟಿಕ್ ಆಗಿರೋ ಟೇಸ್ಟು ನಿಮಗೆ ಬೇರೆ ಯಾವ ಇದರಲ್ಲೂ ಬರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಎಷ್ಟೊಂದು ಟೀ ಪೌಡ್ರ್ ತಗೊಳ್ತೀವಿ. ಆಮೇಲೆ ಟೀ ಪೌಡ್ರ್ ಟೆಸ್ಟ್ ಮಾಡ್ತಾರಲ್ವ, ನೀರಲ್ಲಿ ಹಾಕ್ಬಿಟ್ಟು ಕಲರ್ ಬಿಟ್ಕೊಳತ್ತಂತ, ಆ ಥರ ಕೂಡ ನೀವು ಇದನ್ನು ಟೆಸ್ಟ್ ಮಾಡಿ ನೋಡ್ಬೋದು. Because products ಎಲ್ಲ ನಿಮಗೆ ಗೊತ್ತಿದ್ದಂಗೆ ನಾ ಯೂಸ್ ಮಾಡಿದ್ಮೇಲೆ ನಿಮಗೆ ಹೇಳಿರ್ತೀನಿ. ಕಾಫಿಗೆ ನಾ ಇದಂತೂ ನಾನೇ ಅವ್ರಿಗೆ ಹೇಳಿದ್ದು, ಕಾಫಿ ಕೊಡ್ತಾ ಇದ್ದೀರಾ ಟೀ ಪೌಡ್ರ್ ಯಾಕೆ ಕೊಡಬಾರ್ದು ಜೊತೆಗೆ, because ಒಬ್ರ ಹತ್ರನೇ ಎಲ್ಲ ಸಿಕ್ಬಿಟ್ರೆ ಇನ್ಯಾರನ್ನೋ ಟೀ ಪೌಡ್ರಿಗೋಸ್ಕರ, ಒಳ್ಳೆ ಟೀ ಪೌಡ್ರಿಗೋಸ್ಕರ ಬೇರೆ ಯಾರನ್ನೂ ಹುಡ್ಕೋದು ಯಾಕೆ ಯಾಕೆ ಅಂತ. ಸೊ ನಮ್ಗೆ ಟೀ ಪೌಡ್ರ್ ಕೂಡ ಸಿಕ್ಕಿದೆ. ರೆಗ್ಯುಲರಾಗಿ ನಾವು ಕುಡಿತಾ ಇದ್ದೀವಿ, ಬಟ್ ಇವತ್ತು ನಿಮ್ಮೆದುರಿಗೆ ಮಾಡಿಬಿಟ್ಟು ನನ್ನ ಕಲರ್ನ ತೋರಿಸ್ತೀನಿ. ಟೀ ರೆಡಿ ಇದೆ. ಕಲರ್ ನೋಡಿದ್ರೇ ಟೀ ಕ್ವಾಲಿಟಿ ಗೊತ್ತಾಗುತ್ತೆ. ಯಾವಾಗಲೇ ಆಗಲಿ ಫುಲ್ ರೆಡ್ ಬಂದುಬಿಡುತ್ತೆ. ಅದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಒಂದು ರೆಡ್ ಕಲರ್ ಇರುತ್ತೆ. ಇಲ್ಲ ಏನಂದರೆ ಎಷ್ಟು ಹಾಕಿದ್ರು, ಎಷ್ಟು ಸ್ಪೂನ್ ಹಾಕಿದ್ರು ಆ ಕಲರ್ ಕೂಡ ಬರಲ್ಲ, ಕೆಲವೊಂದು ಆ ಥರ ಇರುತ್ತೆ. ಇದಕ್ಕೆ ನಾನು ಒಂದು ಸ್ಪೂನ್ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. So tea ready. ಮೊದಲಿಗೆ ನನ್ನ favourite coffee face scrub. Body ಕೂಡ ಬಾಡಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಬಟ್ ಆಹಾ, ಕಾಫಿ ಆಯಿಲ್ ಅಂದರೆ ಕಾಫಿ ಬೀಜದಿಂದ ಆಯಿಲ್ ಕೂಡ ತೆಗಿತಾರೆ. ಆ ಆಯಿಲ್ನ ಮಿಕ್ಸ್ ಮಾಡಿ ಸೇರಿಸ್ಬಿಟ್ಟು ಮಾಡಿರುವಂಥ ಈ ಸ್ಕ್ರಬ್ ಸಕ್ಕತ್ತಾಗಿರುತ್ತೆ. ಇದಂತೂ ಸೂಪರ್. ನಾನು ನಾನು ತುಂಬ ಯೂಸ್ ಮಾಡಿದ್ದೀನಿ. ನಮ್ಮಲ್ಲಿ ಸುಮಾರು ಜನ ಕಾಫಿ ಸ್ಕ್ರಬ್ ಮಾಡ್ತಾರೆ, ದಾವಿಯವ್ರು ಮಾಡ್ತಾರೆ, ಹರಿಪ್ರಿಯ ಮಾಡ್ತಾರೆ. ಬಟ್ the best ನನ್ನ ಕಾಫಿ ಸ್ಕ್ರಬ್ಬು ಪೂರ್ಣಿಮಾ ಅವ್ರದ್ದು ಅನ್ಸಿರೋದು. ಹಾಗೆ ಸ್ಪೈರುಲಿನಾ. ಸ್ಪೈರುಲಿನಾ ಅಂದರೆ ಏನು ಗೊತ್ತಾ? ಇತ್ತೀಚೆಗೆ ನೀವು ಹೋದರೆ ಆಯುರ್ವೇದ ಡಾಕ್ಟರ್ಸ್ ಆಗಲಿ ಅಥವಾ organic ಲವರ್ಸ್ ಆಗಲಿ ಅಥವಾ ಇನ್ನು ಹೆಲ್ತ್ ಕಾನ್ಷಿಯಸ್ ಇರೋರು ಹೇಳೋದು ಸ್ಪೈರುಲಿನಾನ ಸ್ಪೈರುಲಿನನ್ನು ಕನ್ಸ್ಯೂಮ್ ಮಾಡಬೇಕಂದ್ರೆ ತಿನ್ನಬೇಕು. ಅದನ್ನು ಪೌಡರ್ ರೂಪದಲ್ಲಿ ಕೊಡ್ತಾರೆ, ತುಂಬ ಒಳ್ಳೆಯದು. ಸ್ಪೆಷಲಿ ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದು, ಅದನ್ನು ಕೊಡ್ತಾರೆ. ಅಂಥ ಸ್ಪೈರುಲಿನದು ಫೇಸ್ ಪ್ಯಾಕ್ ಇವರು ಮಾಡಿಕೊಟ್ಟಿದ್ದಾರೆ. ಇದು ಯಾರಿಗೆ ಆ್ಯಂಟಿ ಏಜಿಂಗ್ ಆಗು ಯೂಸ್ ಮಾಡ್ಬೋದು. ನಾವು ಥರ್ಟಿ ಪ್ಲಸ್ ಆದ ತಕ್ಷಣ ಸ್ಕಿನ್ ಸುಕ್ಕಾಗೋದು, ನೆರಿಗೆ ಆಗೋದು, ಡಾರ್ಕ್ ಸರ್ಕಲ್ಸ್, ಕಣ್ಣಿನ ಸುತ್ತ ಕಪ್ಪಾಗಿರುತ್ತೆ, ಸ್ಕಿನ್ ಡಲ್ ಆಗಿರುತ್ತೆ ಅಂಥವ್ರು. ಅಥವಾ ಕೆಲವೊಮ್ಮೆ ಏನಾಗಿರುತ್ತೆ ಗೊತ್ತಾ, ಗುಳ್ಳೆಗಳೆಲ್ಲ ಆಗ್ಬಿಟ್ಟು ಬಾವು ಬಂದಿರುತ್ತೆ, ಅಲ್ಲಲ್ಲಿ ಊತ ಬಂದಿರುತ್ತೆ. ಈ ಥರ ಸ್ಕಿನ್ನವರು, ಡ್ಯಾಮೇಜ್, ಟೋಟಲಿ ಡ್ಯಾಮೇಜ್ ಆಗಿರೋ ಸ್ಕಿನ್ನವರು ಈ ಸ್ಪೈರುಲಿನಾ ಫೇಸ್ ಪ್ಯಾಕ್ನ ಯೂಸ್ ಮಾಡಬೇಕು. ಸೂಪರ್ ಆಗಿರುತ್ತೆ. Because ನಾನು ನಿಜವಾಗ್ಲೂ ಯೂಸ್ ಮಾಡಿಲ್ಲ, ಸೂಪರ್ ಆಗಿರುತ್ತೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲದು natural ಪ್ರಾಡಕ್ಟ್ಸೇ. ಇದರಲ್ಲಿ ಯಾವುದೇ ಆಗಲಿ ಒಂದು ಕೆಮಿಕಲ್ ಇಲ್ಲ. ಇದರಲ್ಲಿ ಸ್ಪೈರುಲಿನಾ ಕ್ಲೇ, ಗ್ರೀನ್ ಕ್ಲೇ ಅಂದರೆ ಈ ಮುಲ್ತಾನಿ ಮಿಟ್ಟಿ ಏನು ಯೂಸ್ ಮಾಡ್ತೀವೋ ಆ ಥರ ಆ ಥರದಲ್ಲಿ ಸುಮಾರು ರೀತಿಯ ಮಣ್ಣುಗಳಿದೆ. ಅದು ನಮ್ಮ ಫೇಸ್ಗೆ ತುಂಬಾ ಒಳ್ಳೆಯದು. ಅದರಲ್ಲಿ ಗ್ರೀನ್ ಕ್ಲೇನ ಇವರು ಯೂಸ್ ಮಾಡಿದ್ದಾರೆ. ಹಾಗೆ ಇದರಲ್ಲಿ ಬಾದಾಮ್ ಆಯಿಲ್ ಇದೆ, ಕಫೈನ್ ಕಾಫಿ ಆಯಿಲ್, ಕಾಫಿ ಬೀನ್ಸಿಂದ ತೆಗೆದಿರುವಂಥ ಆಯಿಲ್ ಕೂಡ ಇದರಲ್ಲಿದೆ. ಅದು ಎಲ್ಲ ಒಳ್ಳೆಯದಾಗಿರೋದ್ರಿಂದ, ಮೀನ್ಸ್ ನಮ್ಮ ಸ್ಕಿನ್ಗೆ ಪ್ರತಿಯೊಂದು ಒಳ್ಳೆಯದಾಗಿರೋದ್ರಿಂದ ಇದು ಸ್ಪೈರುಲಿನಾ ಫೇಸ್ ಪ್ಯಾಕ್. ಅಮ್ಮನೂ ಇರೋದ್ರಿಂದ ಯಾವ್ದಾದ್ರು ಒಂದನ್ನ ಅಮ್ಮನ ಮೇಲೂ ಕೂಡ ಪ್ರಯೋಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಓಕೆ, ಹಾಗೆ ಇದು ಉಬ್ತನ್. ಇದನ್ನು ಯಾವಾಗ ಯಾವಾಗ ಯೂಸ್ ಮಾಡಬೇಕು ಅಂತ ಕೂಡ ನಿಮ್ಗೆ ಕ್ವಶನ್ ಇರುತ್ತೆ. ಇದನ್ನು weekly two to three times, ಅಂದರೆ ವಾರದಲ್ಲಿ ಒಂದು ಎರಡರಿಂದ ಮೂರು ಬಾರಿ ನೀವು ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತೂ ಇರಲ್ಲ. ನಾನು ಹೇಳ್ದಂಗೆ ನಿಮಗೆ ಸ್ಕಿನ್ನಲ್ಲಿ ಚೇಂಜಸ್ ತುಂಬ ಆಗದೇ ಇದ್ದರೂ ನನ್ನನ್ನು ಬೈಕೊಳ್ಳೋ ರೀತಿಯಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತೂ ಆಗಲ್ಲ. ಹಾಗೆ ಉಬ್ತನ್ ನಿಮಗೆಲ್ಲ ಗೊತ್ತು, ಮನೇಲೇ ಮಾ ಸಿಗುವಂಥ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅರಿಶಿನ, ಹಾಗೆ ಕಾಫಿ ಆಯಿಲ್, ಬಾದಾಮ್ ಆಯಿಲ್ನ ಬಳಸ್ಕೊಂಡು ಮಾಡಿರುವಂಥ ಉಬ್ತನ್ ಫೇಸ್ ಪ್ಯಾಕ್ ಇದು. ಇದು ನಮ್ಮ ಸ್ಕಿನ್ ಸ್ವಲ್ಪ ಡ್ರೈ ಡ್ರೈ ಅನಿಸ್ತಾ ಇರತ್ತೆ. ಹಾಗೆ ಇದನ್ನು ಹಚ್ಕೊಂಡ ತಕ್ಷಣ ಫುಲ್ ಸ್ಕಿನ್ ಹೈಡ್ರೇಟ್ ಆಗಿ ಒಂದು natural ಗ್ಲೋ ಬರುತ್ತೆ, ನರಿಶ್ ಮಾಡುತ್ತೆ ನಮ್ಮ ಸ್ಕಿನ್ನ, ಒಳಗಿಂದ ನರಿಶ್ ಮಾಡುತ್ತೆ. ನಮಗೆ ಬೇಕಾಗಿರೋದು ಅದೇನೆ, ಆರೋಗ್ಯಕರವಾದಂತ ತಿಂದರೆ ಸಾಕು, ಒಳಗಿಂದ ನಾವು ಆರೋಗ್ಯವಾಗಿರ್ತೀವಿ ತಾನೆ. ಇನ್ನು ಮೇಲಿಂದ ಕೂಡ ಆರೋಗ್ಯವಾಗಿರೋದನ್ನೇ ನಾವು ಹಚ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಇದ್ರಲ್ಲಿ ಯಾವ್ದಾದ್ರು ಒಂದನ್ನು ನಾನು ಕೂಡ ಯೂಸ್ ಮಾಡಿ ನಿಮಗೆ ಹೇಳ್ತೀನಿ. ನಮ್ಮ ಸ್ಕಿನ್ಗೆ ಬೇಕಾಗಿರುವಂಥ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಆಗಲಿ, ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಆಗಲಿ ಈ ಉಬ್ಟನ್ ಫೇಸ್ ಪ್ಯಾಕಲ್ಲಿದೆ. ಉಬ್ಟನ್ ಫೇಸ್ ಪ್ಯಾಕ್ ನಾವು ಮನೇಲಿ ಕೂಡ ಮಾಡ್ಕೋಬೋದು. ಬಟ್ ಇದರಲ್ಲಿ ಹಾಕಿರುವಂಥ ಆಯಿಲ್ಸ್ ಎಲ್ಲ ನಾವು ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸ್ಪೆಷಲಿ ನನ್ನ ನಂಬಿ ಕಾಫಿ ಆಯಿಲ್ ಇದೆ ಅಲ್ಲ, ಕಾಫಿ ಆಯಿಲ್ the best ಎಲ್ಲದಕ್ಕೂ. ನಾನು ಅಂದ್ಕೊಂಡೆ ಪೂರ್ಣಿಮಾ ಅವ್ರಿಗೆ ಕೇಳ್ಬಿಟ್ಟು ಕಾಫಿ ಆಯಿಲ್ನೇ ಸ್ವಲ್ಪ ತರ್ಸ್ಕೊಬಿಟ್ರೆ ಹೇಗಿರುತ್ತೆ, ಕಷ್ಟಪಡೋದು ಯಾಕೆ, ಪಾಪ ಎಲ್ಲ ಮಾಡ್ತಿದ್ದಾರೆ, ಅವ್ರ ಹತ್ರನೇ ತ ಇದು ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಈಗ ಟೀ ಪೌಡರು, ಕಾಫಿ ಪೌಡರು ಹಾಗೆ ಇದಕ್ಕೆ ಪೇ ಮಾಡಿದ್ದೀನಿ ಹೊರತು ಇದು ಮೂರಕ್ಕೂ ನಾನು ಪೇ ಮಾಡಿಲ್ಲ. ಈ ಮೂರನ್ನು ಕೂಡ ಈಗ ಹೊಸದಾಗಿ ಕಳಿಸಿದ್ದಾರೆ. ಹೇಗಿದೆ ಅಂತ ನಾನು ಯೂಸ್ ಮಾಡಿ ನನ್ನ ರಿವ್ಯೂನೇ ಒಂದು ರೀತಿ ಏನೇ <laughs> ರಿವ್ಯೂ ಹೇಗಿರುತ್ತೆ ಅಂತಂದರೆ ನೆಕ್ಸ್ಟ್ ಟೈಮ್ ನಾನು ಅದು ಆ ಒಂದು ಪರ್ಮನೆಂಟ್ ಕಸ್ಟಮರ್ ಅವರಿಗೆ ಆ ರೀತಿ. ಸೊ ಈ ಮೂರು ಈ ಮೂರನ್ನು ನಾನು ಇವಾಗ ಯೂಸ್ ಮಾಡಿನೇ ನಿಮಗೆ ನಾನು ಅದ್ರ ಬಗ್ಗೆ ರಿವ್ಯೂ ಕೊಡಬೇಕಾಗತ್ತೆ. ಹಾಗೆ ನೆಕ್ಸ್ಟ್ ಇದು rose and kaolin clay. Kaolin clay kaolin clay ಏನು ಗೊತ್ತಾ, ಇದು ನಮ್ಮ ಮುಲ್ತಾನಿ ಮಿಟ್ಟಿ ಥರನೇ ಸಿಲಿಕಾನ್ ರಿಚ್ ಆಗಿರೋಂಥ ಈ ಒಂದು ಮಣ್ಣು. ಇದು ನಮ್ಮ ಸ್ಕಿನ್ನಲ್ಲಿರುವಂಥ ಡರ್ಟ್ ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದ್ರಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಅಂದರೆ ನಮ್ಮ ಮುಲ್ತಾನ್ ಮಿಟ್ಟಿ ಯೂಸ್ ಮಾಡ್ತೀವಿ, ಬಟ್ ಈ ಕ್ಯಾಲಿನ್ ಕ್ಲೇ ಮಾಡೋದ್ರಲ್ಲಿ ಮಾಡೋಕ್ಕೆ ತುಂಬ ಪ್ರಾಸೆಸ್ ನಡೆಯುತ್ತೆ. ಇದು ತುಂಬ ಪ್ರಾಸೆಸ್ನ ಅಂಡರ್ಗೋ ಆದಮೇಲೆ ನಮಗೆ ಕ್ಯಾಲಿನ್ ಕ್ಲೇ ಸಿಗೋದು. ಸೊ ಇದನ್ನು ನಾವು ಹಚ್ಕೊಂಡಾಗ ನಮ್ಮ ಓಪನ್ ಪೋರ್ಸಲ್ಲಿ ಇರುವಂಥ ಡರ್ಟ್ನೆಲ್ಲ ಅದನ್ನು ತುಂಬ ಕೊಳೆನೆಲ್ಲ ತೆಗೆದ್ಬಿಟ್ಟು ಆ ಪೋರ್ಸ್ನ ಮುಚ್ಚೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ಇನ್ನೊಂದು ಬೆನಿಫಿಟ್ ಅಂದರೆ ಇದರಲ್ಲಿ ರೋಸ್ ಆ್ಯಡ್ ಮಾಡಿದ್ದಾರೆ. ರೋಸ್ನ ಮೀನ್ಸ್ ಗುಡ್ನೆಸ್ ಆಫ್ ರೋಸ್ ಅಂದರೆ ರೋಸ್ ಪೆಟಲ್ಸ್ನ ಆ್ಯಡ್ ಆ್ಯಡ್ ಮಾಡಿ ಕ್ಯಾಲಿನ್ ಕ್ಲೇ ಜೊತೆಗೆ ಮಾಡಿ ಇದ್ರ ಜೊತೆಗೆ coffee oil and as usual ಬಾದಾಮ್ ಆಯಿಲ್ನ ಆಲ್ಮಂಡ್ ಆಯಿಲ್ನ ಯೂಸ್ ಮಾಡಿರೋದ್ರಿಂದ, ಮನೇಲೇ ಮಾಡಿರೋದ್ರಿಂದ the best face packs ಇದು. ಇದರಲ್ಲಿ ಅಮ್ಮಂಗೆ ನೋಡೋಣ ಯಾವುದಾದ್ರು ಒಂದನ್ನು ಯೂಸ್ ಮಾಡಿಬಿಟ್ಟು ರಿಸಲ್ಟ್ ಹೇಳಕ್ಕೆ ಹೇಳ್ತೀನಿ. ಫಸ್ಟು ಫೇಸ್ ಸ್ಕ್ರಬ್ನ ಅಮ್ಮ ಯೂಸ್ ಮಾಡಿ ನೋಡಲಿ ಹೇಗಿದೆ ಅಂತ. ಇದು ಮಾಡಿದ್ಮೇಲೆ ಅದನ್ನು ಯೂಸ್ ಮಾಡೋಣ. ಹಾಗೆ ನನ್ನ ಫೇವ್ರೆಟ್ ಅಗೇನ್ ಒಂದು ಕಾಫಿ ಲಿಪ್ಸ್ಟಿಕ್ನ ನಾನು ತರಿಸ್ಕೊಂಡೆ, because ಇದು ನಾನು ತರಿಸ್ಕೊಂಡೆ ನೋಡಿ, ಹೇಳೋದು ಮರ್ತೆ ನಾನು. ಕಾಫಿ because ನನ್ನ ಫೇವ್ರೆಟ್ ಕಲರು ನೋಡಿ, ಒಂದು natural ಗ್ಲೋ ಇರುತ್ತೆ ಇದು, ಸಿಕ್ಕಾಪಟ್ಟೆ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸೊ ಬನ್ನಿ ಇದನ್ನು ಅಮ್ಮನಿಗೀಗ ಅಪ್ಲೈ ಮಾಡಿ ಅಮ್ಮನ ಹತ್ರ ಮಾತಾಡಿಸಿ ನಿಮ್ಗೊಂದು ರಿವ್ಯೂ ಕೊಡಿಸ್ತೀನಿ. ನೋಡ್ಬೋದು ಅಮ್ಮ ಬೆಳಗ್ಗೆ ನಾನು ಕಾಫಿ ಕೊಟ್ಟಾಗ ಅಮ್ಮನ ತೋರ್ಸೋಕ್ಕಾಗಲಿಲ್ಲ.
ನಮಸ್ಕಾರ. ತುಂಬ ದಿವಸ ಆತಲ್ಲ ಕ್ಯಾಮ್ರದ ಬಂದು ಬಂದು ಇವತ್ತು ಗಾಯತ್ರಿ ಮನೆಗೆ ಬಂದಿದ್ನಲ್ಲ, ಅವಳೇ ಮಾಡ್ತಿದ್ದಾಳೆ.
ಹ್ಞೂ
ನಾನು ಮಾಡಿ ಕಳಿಸ್ತಿದ್ದೆ ನಿಮಗೆ, ಫ್ರೀ ಇದ್ದೆ ಪರವಾಗಿಲ್ಲ. ಯಾಕೆ ನಾನು ಫೋನ್ ಮಾಡೋಕೆ ಬರ್ತಾ ಇಲ್ಲ ಇವಾಗ?
ಸೊ ಅಮ್ಮ ಬೆಳಗ್ಗೆನೇ ಬಂದರು. ಬೆಳಗ್ಗೆನೇ ಬಂದ್ಯಾ? ಅಲ್ಲ ಅಮ್ಮ, ಹಾಂ ಅಮ್ಮ ನಾ ಹೇಳ್ದಂಗೆ ರಾತ್ರಿ ಬಂದರು, ಹನ್ನೆರಡು ಗಂಟೆ ಆಗಿತ್ತು ಮದುವೆ ಮುಗಿಸ್ಕೊಂಡು ಬಂದಾಗ.
ರಾತ್ರಿ, ನಿನ್ನೆ ರಾತ್ರಿ.
ಸೊ ಬೆಳಗ್ಗೆ ಕಾಫಿ ಕೊಟ್ಟಾಗ ವಿಡಿಯೋ ಮಾಡಲಿಲ್ಲ ನಾನು. ಆಮೇಲೆ ಇಡ್ಲಿ ತಿನ್ನುವಾಗ ಮಾಡೋಣ, ದೋಸೆ ತಿನ್ನುವಾಗ ಮಾಡೋಣ ಅಂದರೆ ಅವಾಗೂ ಮರ್ತೋಯ್ತು. ಸೂಪರ್ ಮಾರ್ಕೆಟಿಗೆ ಹೋದ್ವಿ, ಸ್ವಲ್ಪ ಸಾಮಾನು ತೊಗೊಂಡು ಬಂದ್ವಿ, ಸುಸ್ತಾಗಿತ್ತು.
ಯಾವಾಗ ಹಿಂಗೆ ತಗ.
ಅಮ್ಮನೂ ಸ್ವಲ್ಪ ರೆಸ್ಟ್ ಮಾಡಿ ಬಂದರು, ಇನ್ನೂ ಅಮ್ಮ ಫ್ರೆಶ್ ಆಗಿಲ್ಲ. ಸೊ ಅದಕ್ಕೆ ಅಮ್ಮನಿಗೆ ಒಂದು ಬೌಲಲ್ಲಿ ಕಾಫಿ ಸ್ಕ್ರಬ್ ಕೊಟ್ಟಿದ್ದೀನಿ. ಇವಾಗ ಅಮ್ಮ ಸ್ಕ್ರಾ ಕಾಫಿ ಸ್ಕ್ರಬ್ ಮಾಡ್ಕೊಂಡು ಬರಲಿ, ಅವ್ರ ರಿವ್ಯೂ ಹೇಳಿ, ಆಮೇಲೆ ನಾನು ಫೇಸ್ ಪ್ಯಾಕ್ ಕೂಡ ಅಪ್ಲೈ ಮಾಡ್ತೀನಿ.
ಹ್ಞೂ
ಇದು ಹಾಂ ಇದು ಕಾಫಿ ಸ್ಕ್ರಬ್ಬು.
ಕೊಟ್ಟಾಳೆ. ಆಮೇಲೆ ಹ್ಞೂ ಹ್ಞೂ ಆಯಿಲ್ ಇದೆಯಾ?
ಇದರಲ್ಲಿ ಕಾಫಿ ಆಯಿಲ್ ಇದೆ ಅಮ್ಮ, ಕಾಫಿ ಪೌಡ್ರ್ ಜೊತೆಗೆ ಆಯಿಲ್ ಕೂಡ ಇದೆ. ಅದನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ಮಾಡ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು.
ಹ್ಞೂ ಇದನ್ನ ಇವ್ರು ಕಳ್ಸ್ಯಾರ ಹೇಳು.
ಪೂರ್ಣಿಮಾ ಹೇಳಿ, ಇಷ್ಟು ತನಕ ಹೇಳಿದ್ದೀನಿ ನಾನು, ನೀನು ಮಾಡ್ಕೊಂಬ, ಆಮೇಲೆ ಫೇಸ್ ಪ್ಯಾಕ್ ಹಾಕೋಣ.
ಪೂರ್ಣಿಮಾ. ಹೌದಾ? ಹ್ಞೂ ಆಯ್ತು ಆಯ್ತು.
ಹ್ಞೂ
ಎದ್ದು ಬಂದೆ, ಮುಖ ತೊಳ್ಕೊಳಕ್ಕೆ ಮುಂಚೆ ಒಂದ್ಸರಿ ನಿಮಗೆ ತೋರಿಸಿ, ಇದು ಮಾಡ್ಕೊಂಡ್ಮೇಲೆ ಒಂದ್ಸರಿ ನೋಡೋಂತ್ರಿ ಅಷ್ಟೆ, ಬೇರೆ ಏನಿಲ್ಲ.
ಹ್ಞೂ
ನೋಡೋಣ.
ಸ್ಪೈರಲ್ನ ಫೇಸ್ ಪ್ಯಾಕ್ ಹೇಳಿದ್ನಲ್ಲ, ಅಮ್ಮಂಗೆ ಇದನ್ನ ಅಪ್ಲೈ ಮಾಡ್ತೀನಿ. ಅಮ್ಮ ಈಗ ಸ್ಕ್ರಬ್ ಯೂಸ್ ಮಾಡಿದ್ ಬಂದರು.
ಹಾಂ, ಸ್ಕ್ರಬ್ ಹಾಕಿ ಸ್ವಲ್ಪ ಮಸಾಜ್ ಮಾಡ್ಕೊಂಡು ತೊಳ್ಕೊಂಡು ಬಂದೀನಿ.
ಇದೇನು ಗೊತ್ತಾ ಸ್ಪೈರುಲಿನಾ ಅಂದರೆ ಹೊಟ್ಟೆಗೆ ತಿನ್ನಕ್ಕೆ ಕೂಡ ಕೊಡ್ತಾರೆ, ಪಾಚಿ ಹೊಟ್ಟೆಗೆ ತಿನ್ನಕ್ಕೆ ಕೊಡ್ತಾರೆ.
ಈಗ ಪ್ಯಾಕ್ ಹಾಕಂತ. ಹಾಂ ಹಾಂ, ಪಾಚಿ ಗೊತ್ತಾಯ್ತು. ಹಾಂ
ಅದರಲ್ಲಿ ಕಾಫಿ ಆಯಿಲು, ಬಾದಾಮ್ ಆಯಿಲು ಎಲ್ಲ ಹಾಕಿ ಅವರು ಮಾಡಿರೋದು ಇದು.
ಹ್ಞೂ ಬಂಡೆ ಕಟ್ಟಿರುತ್ತಲ್ಲ ಪಾಚಿ.
ಹ್ಞೂ
ಹಾಂ ಹಾಂ, ಏನೋ ಘಮ ಆಯ್ತು ನೋಡು.
ಹ್ಞೂ ಕಾಫಿ ಆಯಿಲ್ ಎಲ್ಲ
ತಿನ್ನೋದೊಂದಿಲ್ಲ ಆ ಥರನೇ.
ಅಲ್ಲಿ ಹೊಟ್ಟೆಗೆ ಸ್ಪೈರುಲಿನಾ ತುಂಬ ಒಳ್ಳೆಯದು ಹೆಣ್ಮಕ್ಳಿಗೆ ಸ್ಪೆಷಲಿ. ಅದನ್ನು ಆಫ್ಟರ್ ಫಾರ್ಟಿ ತರ್ಟಿ ಕೊಡ್ತಾರೆ. ಆಮೇಲೆ ಇದು ಆ್ಯಂಟಿ ಏಜಿಂಗ್ ಅಮ್ಮ, ವಯಸ್ಸಾಗ್ತಾ ಇರುವಾಗ ಚಮ್ ಚರ್ಮ ಸುಕ್ಕಾಗುತ್ತೆ, ಅದೆಲ್ಲದನ್ನು ಇದು ಸ್ಟಾಪ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಯಾವುದೇ ಕೆಮಿಕಲ್ ಇಲ್ಲದೆ ಇರೋದ್ರಿಂದ ನಮ್ಮ ಸ್ಕಿನ್ನಿಗೆ ಏನು ಒಳ್ಳೇದಾಗುತ್ತೋ ಬಿಡುತ್ತೋ, ಕೆಟ್ಟದಂತೂ ಏನೂ ಆಗಲ್ಲ.
ಹ್ಞೂ ಆಗಲ್ಲ.
ಆಮೇಲೆ ಇದನ್ನ ಹಚ್ಕೊಂಡಾಗ ಮಾತಾಡಬಾರ್ದು, because ಎಲ್ಲಿ ನಾವು ಸ್ಮೈಲ್ ಮಾಡೋದು ಮಾತಾಡ್ತೀವೋ ಅಲ್ಲಿ ನೆರಿಗೆ ಬೀಳುತ್ತೆ, ಸ್ಕಿನ್ ಸುಕ್ಕಾಗುತ್ತೆ.
ಹ್ಞೂ
ಸೊ ಇದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸಾಕು, ಡ್ರೈ ಆಗುತ್ತೆ.
ಹ್ಞೂ
ಆ ನಂತರ ಅದನ್ನು ವಾಶ್ ಮಾಡಿಕೊಂಡು ನಿನ್ನ ಅನುಭವ ಹೇಳು.
ಹ್ಞೂ
ಇದು ನೀವು ಆ್ಯಕ್ಚುಲಿ ವಾಶ್ ಮಾಡುವಾಗ ಸಂಜೆ ಟೈಮೇ ಹಚ್ಕೊಳ್ಳಿ. ಹಚ್ಕೊಂಡಾಗ ಏನಾಗುತ್ತೆ, ರಾತ್ರಿ ಮತ್ತೆ ನೀವು ಫೇಸ್ ವಾಶ್ ಹಾಕೋದು, ಸೋಪ್ ಹಾಕೋದೆಲ್ಲ ಅವಶ್ಯಕತೆ ಬೀಳಲ್ಲ.
ಹ್ಞೂ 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 ಹ್ಞೂ
ತಣ್ಣೀರಲ್ಲಿ ತೊಳ್ಕೊಂಡ್ಬಿಟ್ಟು ನಾರ್ಮಲ್ ವಾಟರ್ಲೇ ವಾಶ್ ಮಾಡಬೇಕು. ವಾಶ್ ಮಾಡಿ ಹಾಗೆ ಸ್ಕಿನ್ನ ಬಿಟ್ಟರೆ ಬೆಳಗ್ಗೆವರೆಗೂ ಅದರ ಎಫೆಕ್ಟ್ ಚೆನ್ನಾಗಿ ಸಿಗುತ್ತೆ ನಿಮಗೆ.
ನೀವೇನೇ ಒಂದು ಹಚ್ಕೊಳ್ರಿ, ಸಾಯಂಕಾಲದ ಮೇಲೆ ಮುಖಕ್ಕೆ ಏನು ಹಚ್ ಹಾಕ್ಬೇಡ್ರಿ, ಏನೂ ಹಾಕ್ಬೇಡ್ರಿ, ಸೋಪ್ ಹಾಕ್ಬೇಡ್ರಿ, ಏನು ಬೇಡ, ಹಂಗೆ ಸುಮ್ಮನೆ ತೊಳ್ಕೊಂಡ್ರೆ ಸಾಕು.
ಹ್ಞೂ
ನೀನು ಹೇಳ್ದಲ್ಲಮ್ಮ, ನನಗೆ ಗುಳ್ಳೆ ನೋಡಿದೆ, ನಾರುಲ್ಲೆ ಆಗಲಿ ಗುಳ್ಳೆ ಆಗಲಿ ಎಂತ ಯಾವ ಸೋಪ್ ಹಚ್ಕೊಂಡ್ರೆ ಏನೂ ಆಗಲ್ಲ ನನಗೆ.
ಇಲ್ಲ, ಏನಿಲ್ಲ. ಹ್ಞೂ
ಯಾವ್ದಾರ ಹಚ್ಕೊಳ್ತ ನೀನೇ ನೋಡಿಲ್ಲ, ನಾನೇನು ಫೇಸ್ ವಾಶೇ ತರಲ್ಲ, ಏನಿಲ್ಲ. ಸೋಪ್ ಯಾವ್ದಿರುತ್ತೆ ಅಲ್ಲಿ ಅದು ಲಕ್ಸರಿ ಏನಾರು ಆಗಲ್ಲ, ಗುಳ್ಳೆ ಆಗಲ್ಲ, ನಾರುಲ್ಲೆ ಆಗಲ್ಲ, ಗುಳ್ಳೆ ಆಗಲ್ಲ.
ನಮ್ಗೆ ಯಾರಿಗೂ ಏನಾಗಲ್ಲ. ಹ್ಞೂ
ಒಂದು ಟೈಮಲ್ಲಿ ಗುಳ್ಳೆ ಕುತ್ತಿಗೆ ಮೇಲೆ ನಾರುಲ್ಲಿತ್ತು ಒಂದು ಎರಡು ಮೂರು. ಆ ನಾರುಲ್ಲೆನ ಸತ್ಯ ಅವ್ರ ಅಕ್ಕ ಉಷಾ ಉಷಾ ಮೇಡಮ್ ತೆಗೆದಿದ್ರು ಹೌದು.
ಹುಷಾರ್.
ಆವಾಗಿಂದ ಮತ್ತೇನೂ ಇಲ್ಲ, ಮುಖದ ಮೇಲಂತೂ ಏನೂ ಆಗಲ್ಲ ನೋಡ್ರಿ.
ಹ್ಞೂ
ಆಮೇಲೆ ತೊಳ್ಕೊಂಡ್ಮೇಲೆ ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಆಮೇಲೆ ನನಗೆ ಹೆಂಗೆ ಅನಿಸುತ್ತೆ ಅನ್ನೋದು ನನಗೆ ಗೊತ್ತಾಗುತ್ತಲ್ಲ, ಇದಕ್ಕೆ ಮುಂಚೆ ನನಗೆ ಹೆಂಗಿದ್ದೆ ಈಗ ಹೆಂಗೆ ಅನಿಸುತ್ತೆ ಅಂತ.
ಹಾಂ,
ಈ ಕಾಫಿ ಸ್ಕ್ರಬ್ಬು ಮಾ ಮುಖಕ್ಕೆ ಹಚ್ಕೊಂಡು ತೊಳ್ಕೊಂಬರೋದ್ರಿಂದ ತೊಳ್ಕೊಂಡು ಬಂದ ತಕ್ಷಣ ನಿಮಗೇನು ರಿಸಲ್ಟ್, ಅಯ್ಯೋ ನಾನು ಮುಂಚೆನೇ ಚೆನ್ನಾಗಿತ್ತು ಈಗ ನೋಡಿ ಹೆಂಗಾಯ್ತು ಅಂತ. ಅಂದರೆ ನೀವು ಅದ್ರಾಗ ಉಜ್ಜಿ ತೊಳೆಯುವಾಗ ರವಾ ರವಾ ಥರ ಮುಖ ಸ್ವಲ್ಪ ಹಾಂ ಬ ತುಂಬ ಉಜ್ಜಲಿಲ್ಲದ್ರು ನಿಮ್ಗೆ ಅನಿಸುತ್ತೆ ಉರಿಯುತ್ತೆ ಅಂತ.
ತುಂಬ ಉಜ್ಜಬಾರ್ದು. ಹ್ಞೂ
ಆವಾಗ ಏನಾಗುತ್ತೆ, ಕೆಂಪಾಗುತ್ತೆ. ಬಂದು ಹತ್ತು ನಿಮಿಷ ಆಗ್ಬೇಕು ಮುಖ ತೊಳ್ಕೊಂಡು ನಾರ್ಮಲ್ ಸ್ಥಿತಿಗೆ ಮುಖ ಸ್ಕಿನ್ ಬರುತ್ತೆ. ತೊಳ್ಕೊಂಬಂದ ತಕ್ಷಣ ಕೆಂಪಾಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೆ ನೀವೇನು ಯೋಚನೆ ಮಾಡೋದೇನು ಬೇಡ.
ಈಗ ವಾಶ್ ಆದಮೇಲೆ ಅಮ್ಮ ರಿವ್ಯೂ ಕೊಡ್ತಾರೆ.
ಹ್ಞೂ ಹ್ಞೂ ಸರಿಮ್ಮ,
ಅಮ್ಮ ಫೇಸ್ ವಾಶ್ ಮಾಡಿಕೊಂಡು ಬಂದರು. ಹೆಂಗನ್ಸ್ತಮ್ಮ?
ತುಂಬ ಚೆನ್ನಾಗಿ ಅನ್ನಿಸ್ತಮ್ಮ, ಅನ್ನಿಸ್ತು.
ಒಂಥರ ರಿಫ್ರೆಶಿಂಗ್ ಆಗಿತ್ತಲ್ಲ? ಹ್ಞೂ
ಹೌದೌದು, ನೋಡ್ರಿ ನೀವೇ ನೋಡ್ರಿ, ಬರೀ ಮುಖ ತೊಳ್ಕೊಂಡಿನಿ, ನೀವೇ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ
ಚಸ್ಮಾ ಬೇಡ ತಡಿ, ನೋಡ್ರಿ ನೀವೇ. ಇದನ್ನೇ ದಿನ ದಿನ ಮಾಡಿ ದಿನ ಮಾಡ್ಬೋದೇನಮ್ಮ ಇದನ್ನ?
ಇಲ್ಲ, ವಾರ ವಾರದಲ್ಲಿ ಎರಡರಿಂದ ಮೂರು ಸಲ ಈ ಏಜ್ ಫಾರ್ಟಿ ಪ್ಲಸ್ನವರು.
ಮಾಡ್ರಿ, ನಿಮಗೋಸ್ಕರ ಒಂದು ಎರಡು ನಿಮಿಷ ಮುಖ ತೊಳ್ಕೊಳ್ಳೋದು, ಸೋಪ್ ಹಚ್ಚಿ ಮುಖ ತೊಳ್ಕೊಳ್ಳೋ ಬದಲು ಇನ್ನೊಂದು ನಿಮಿಷ ಜಾಸ್ತಿ ಆಗತ್ತೆ ಸ್ಕ್ರಬ್ ಮಾಡ್ಕೊಳ್ರಿ. ಸ್ಕ್ರಬ್ ಮಾಡ್ಕೊಂಡು ಮುಖ ಒರೆಸ್ಕೊಂಡ ತಕ್ಷಣ ಫೇಸ್ ಪ್ಯಾಕ್ ಹಾಕೊಳ್ರಿ. ಐದು ನಿಮಿಷ ಬಿಟ್ಟು ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಒಣಗಿಬಿಡುತ್ತೆ. ಆಮೇಲೆ ತೊಳ್ಕೊಳ್ರಿ. ಆ ತೊಳ್ಕೊಳ್ಳುವಾಗನೂ ಸ್ವಲ್ಪ ಮಸಾಜನ್ನ ಮಸಾಜ್ ಮಾಡ್ಕೊತಾನೆ ತೊಳ್ಕೊಳ್ರಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಚೆನ್ನಾಗಾಗತ್ತೆ ನೋಡ್ರಿ. ಅದು ಮನೇಲಿ ಸಿಗೋ ಗಿಡ ಮೂಲಿಕೆ ಅಂತ ಅಂದ್ರೂ ತಪ್ಪಿಲ್ಲ, ಮನೆ ಸಿಗೋ ಔಷಧಿ ಅಂತ ತಿಳ್ಕೊಳ್ರಿ. ಅವ್ರು ಮಾಡಿರೋದು ಮಲೆನಾಡಲ್ಲಿ ಅಷ್ಟು ಚೆನ್ನಾಗಿ ಮಾಡಿರ್ತಾರಲ್ಲ, ನೀವು ಅದು ಹಾಕೊಂಡು ನೋಡ್ರಿ ಗೊತ್ತಾಕತ್ತೆ, ತುಂಬ ಚೆನ್ನಾಗಾಗಿತ್ತು ನನಗೆ.
ಹ್ಞೂ ಅಮ್ಮ ಈಗ ರಾತ್ರಿಗೆ ನಮ್ಮ ಮೊಡಕೆ ಕಾಳಿನ ಪಲ್ಯ.
ಹ್ಞೂ
ಮೊಡಕೆ ಕಾಳು ಅಂದರೆ ಅಮ್ಮ, ಮಡಕೆ ಕಾಳು ಅಂದರೆ ಜನಕ್ಕೆ ಗೊತ್ತಿಲ್ಲ, ಸ್ವಲ್ಪ ಗೊತ್ತಿಲ್ಲದಿರೋರಿಗೆ ತೋರಿಸು.
ಗೊತ್ತಿಲ್ಲ.
ಹ್ಞೂ,
ಹಾಂ, ಮೊಳಕೆ ಕಾಳಿನ ಸಾಂಬಾರು ಮಾಡ್ತೀನಿ, ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ ನೋಡ್ರಿ.
ಇದು ಮಡಕೆ ಕಾಳು ಅಂತೇಳಿ ಹೆಸರು ಕಾಳು ಥರನೇ, ಬಟ್ ಚಿಕ್ಕ ಚಿಕ್ಕ ಕಾಳು, ಬ್ರೌನ್ ಕಲರ್ ಇರುತ್ತೆ ಇದು ಮಡಕೆ ಕಾಳು.
ಮೊಳಕೆ ಕಾಳು ಸಣ್ಣ ಕಾಳು. ಹ್ಞೂ ಹ್ಞೂ
ಏನು ಹ್ಞೂ ಹ್ಞೂ
ಕಾಳೆಲ್ಲ ಒಣ ತೋರಿಸ್ತೀನಿ ಬೇಕಾದ್ರೆ ನೋಡ್ರಿ. ಹೆಸ್ರು ಕಾಳು ಥರನೇ ಅಮ್ಮ, ಚಿಕ್ಕ ಕಾಳು, ಮಡಿಕೆ ಕಾಳು ಅಂದ್ರೆ ಕೊಡ್ತಾರೆ ಅಂಗಡಿಗೆ. ನೋಡಿ ಮೊಳಕೆ ನೋಡಿ ಎಂಥ ಚೆನ್ನಾಗಿ ಮೊಳಕೆ ಬರುತ್ತೆ. ಇಷ್ಟು ಮೊಳಕೆ ಬರಬೇಕು ನಿಮಗೆ, ಆರೋಗ್ಯಕ್ಕಾಗಲಿ ಸಾಂಬಾರು ರುಚಿಗಾಗಲಿ ಇಷ್ಟು ಮೊಳಕೆ ಬರಬೇಕು ಸಾರಿಗೆ, ಪಲ್ಯಕ್ಕೆ ಸಾರಿಗೆ ಸಾಕು. ಈಗ ಒಪ್ಪತ್ತಿಗೆ ಸಾರು ಮಾಡ್ತೀನಿ ನೋಡ್ರಿ. ರುಬ್ಬಕ್ಕೆ ಮಾಮೂಲಿ ನೀವು ನೋಡಿದ್ದೀರಲ್ಲ, ಎಲ್ಲ ಇಟ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮಟೆ ಹಣ್ಣು, ಕೊಬ್ಬರಿ, ಒಂಚೂರು ಹಸಿ ಶುಂಠಿ ಹಾಕ್ಬೋದು.
ಹ್ಞೂ ಇದಕ್ಕೆ ಸಾಂಬಾರು ಪುಡಿ ಹಾಕ್ತೀಯಾ, ಖಾರದ ಪುಡಿ ಹಾಕ್ತೀಯಾ?
ಪೇಸ್ಟ್ ಐತಾ, ನಮಗೆ ಅದು ಸ್ಮೆಲ್ಲನ್ನು ಇಷ್ಟ ಆಗಲ್ಲ, ನಾವು ಹಾಕಲ್ಲ, ನೀವು ಉಣ್ಣೋರು ಹಾಕ್ಯಬೋದು ಹಾಕ್ಯಬೋದು.
ಏ ಬೇಡ, ಬೇಕಾದಾಗ ಹಾಕೋಬೋದು. ಹ್ಞೂ
ಆಮೇಲೆ ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಆಮೇಲೆ ಸಾಂಬಾರು ಆಗಲಿ ನಿಮಗೆ ಮಜ್ಜಿಗೆ ಮೆಣಸಿನ್ಕಾಯಿನ ಮಜ್ಜಿಗೆಗೆ ಹಾಕ್ದಂಗೆ ತುಂಬಿ ಮಾಡ್ತೀವಲ್ಲ, ಅವು ತುಂಬ ಟೇಸ್ಟಾಗಿರುತ್ತೆ, ಅದನ್ನು ತೋರಿಸ್ತೀನಿ ನಿಮಗೆ.
ಹ್ಞೂ.